ಎಲ್ರಿಗೂ ನಮಸ್ಕಾರ. ಇಂದು ಹೊರಗಡೆ ಸಿಗುವಂತಹ cabbage manchuri ಅಥವಾ manchurian ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ನಾನು ಸಾಸ್ ಕೂಡ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ದೆ. ಆ ಸಾಸನ್ನು ಹೇಗೆ ಮಾಡಿದ್ದೆ, ಅದಕ್ಕೆ ಯಾವ್ಯಾವ ಐಟಮ್ಸ್ನ ಹಾಕಿದ್ದೀನಿ, ಯಾವ್ಯಾವ ಪ್ರೊಸೆಸಲ್ಲೇ ಮಾಡ್ತೀನಿ ಅಂತ ತೋರಿಸ್ತೀನಿ. ಈ ಸಾಸ್ಗೆ ನಾನು ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸನ್ನು ಬಳಸಲ್ಲ, ಹಾಗೇ ಮಾಡಿ ತೋರಿಸ್ತೀನಿ. ತುಂಬ ದಿವಸ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಕೂಡ ನಾವು ಇಟ್ಕೊಂಡು ಯೂಸ್ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು cabbage manchuri ಆದ ಕಾರಣ ಕ್ಯಾಬೇಜನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಚಾಪರಲ್ಲಿ ಹಾಕ್ಕೊಂಡು ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಈ ಥರ ಸಣ್ಣಕ್ಕೆ ಕಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬೈಂಡಿಂಗ್ ಆಗುತ್ತೆ. ಹಾಗಾಗಿ ಇಷ್ಟು ಸಣ್ಣದಾಗಿ ಹೆಚ್ಕೋಬೇಕು. ಚಾಕುನಲ್ಲೇ ಬೇಕಾದರೂ ಹೆಚ್ಕೋಬೋದು, ಅಷ್ಟು ಚಿಕ್ಕದಾಗಿ ಹೆಚ್ಚೋದು ತುಂಬ ಹೊತ್ತಾಗುತ್ತೆ ಅಂತ ನಾನು ಇದರಲ್ಲಿ ಮಾಡಿದ್ದೆ. ಆಮೇಲೆ ಸ್ವಲ್ಪ ಈ ಥರ ಗಾರ್ನಿಷಿಂಗ್ಗೆ ಅಂತ ಸ್ವಲ್ಪ ಇಟ್ಕೊಂಡಿದ್ದೆ. ಆಮೇಲೆ ಒಂದು ಕ್ಯಾಪ್ಸಿಕಮನ್ನು ಉದ್ದುದ್ದಕ್ಕೆ ಸೀಳ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತು cabbage, ಇದು ಮೂರು ವೆಜಿಟೇಬಲ್ಸ್ ಇದಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಮಾಡೋ ರೀತಿ ಸ್ಟೆಪ್ ಬೈ ಸ್ಟೆಪ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಎಕ್ಸಾಕ್ಟ್ ಟೇಸ್ಟ್ ಬರುತ್ತೆ, ಹೊರಗಡೆ ತಿನ್ನೋ ಥರದ್ದೇ. ಈ ಥರ ಕ್ಯಾಪ್ಸಿಕಮ್ನ ನಾನು ಸೀಳ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಎರಡು ಮೂರು ಈರುಳ್ಳಿನ ಈ ಥರ ಸಣ್ಣದಾಗಿ ಅದನ್ನು ಸೀಳ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಇದ್ದರೆ ಚೆನ್ನಾಗಿರುತ್ತೆ, ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನಂತರ ಈ ಥರ ಕಟ್ ಮಾಡಿಕೊಂಡು ಈ ಥರ ಕೈಯಲ್ಲಿ ಹೀಗೆ ಹಿಂಡಿದ್ರೆ ಅದು ಬಿಡಿಸ್ಕೊಳ್ಳುತ್ತೆ ಎಲ್ಲ ಎಸಲನ್ನು ಕೂಡ. ಆಮೇಲೆ ಒಂದು ಹತ್ತು tomoto ನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದನ್ನು ರುಬ್ಲಿಕ್ಕಿದೆ, ಅದಕ್ಕಾಗಿ ನಾವು ಈ ಥರ ಕಟ್ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಸಣ್ಣ ಗಾತ್ರದ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಇಷ್ಟು ಸಣ್ಣದು ಈರುಳ್ಳಿ ಹಾಕಿದ್ರೆ ಕರೆಕ್ಟಾಗಿರುತ್ತೆ. ತುಂಬ ನಾನು ಸಾಸ್ ಮಾಡ್ತಾಯಿಲ್ಲ, ಹಾಗಾಗಿ ಎರಡು ಇಂಚಿನಷ್ಟು ಶುಂಠಿನ ತಗೊಳ್ತಾ ಇದ್ದೀನಿ. ನಂತರ ಈ ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಈ ಥರ ಬಿಡಿಸ್ಕೊಂಡು ಇಟ್ಕೋತಾ ಇದ್ದೀನಿ. ನಂತರ ಒಂದು ಇಂಚಿನಷ್ಟು ಚಕ್ಕೆ, ಒಂದು ನಾಲ್ಕೈದು ಕಾಳುಮೆಣಸು, ಒಂದು ಏಲಕ್ಕಿ. ನಂತರ ಖಾರಕ್ಕೆ ಅಂತ ನಾನು ನಾಲ್ಕು ಹಸಿಮೆಣಸಿನ್ಕಾಯನ್ನು ಸೇರಿಸ್ತಾ ಇದ್ದೀನಿ. ಆಮೇಲೆ ಈ ಸಾಸ್ಗೆ ಚೆನ್ನಾಗಿ ಕಲರ್ ಬರೋದಕ್ಕೋಸ್ಕರ ಈ ಥರ ಒಂದು ಸಣ್ಣ ಪೀಸ್ನಷ್ಟು ಬೀಟ್ರೋಟನ್ನು ಸೇರಿಸ್ಕೋಬೇಕು. ಈ ಬೀಟ್ರೋಟನ್ನ ಹಾಕಿದ್ರೆ ಮಾತ್ರ ಚೆನ್ನಾಗಿರುವಂತಹ ಕಲರ್ ಬರುತ್ತೆ, ಇಲ್ಲಾಂದರೆ tomoto ಕಲರಿಂದ ಅದು ಎಕ್ಸಾಕ್ಟ್ ಕಲರ್ ಬರೋದಿಲ್ಲ. ಹಾಗಾಗಿ ಕಲರ್ ಯೂಸ್ ಮಾಡೋದಕ್ಕಿಂತ ಈ ಬೀಟ್ರೋಟನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ನಂತರ ಎಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್ ಅಥವಾ ಒಣಮೆಣಸಿನ್ಕಾಯಿನ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು.
ನಂತರ ಒಂದು ಬಾಣಲೆನ ಒಲೆ ಮೇಲೆ ಇಟ್ಟು ಅದಕ್ಕೆ ನಾವು ನುಣ್ಣಗೆ ರುಬ್ಕೊಂಡಿದ್ದೀವಲ್ವ ಆ ಪೇಸ್ಟನ್ನು ಹಾಕ್ಕೊಂಡು ಈ ಥರ ಜಾಳಿಸ್ಕೋಬೇಕು. ಅಂದರೆ ಚಿಕ್ಕ ಚಿಕ್ಕ ಏನಾದರೂ ಇದ್ದರೆ ಅದು ಹೋಗಲಿ ಅಂತ, ಗಂಟು ಇರಬಾರ್ದು. ಈ ಥರ ನೀಟಾಗಿ ಕನ್ಸಿಸ್ಟೆನ್ಸಿನ ಬರೋದಕ್ಕೋಸ್ಕರ ಸೋಸ್ಕೊಳ್ಳೋದು ಇಂಪಾರ್ಟೆಂಟ್ ಸ್ಟೆಪ್ ಕೂಡ ಹೌದು. ಈ ಥರ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಕುದಿಯೋದಕ್ಕೆ ಬಿಡಿ. ನಂತರ ಅದಕ್ಕೆ ಒಂದು ಬಟ್ಲಿನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಈ ಸಕ್ಕರೆನ ಹಾಕೋದ್ರಿಂದ ಪ್ರಿಸರ್ವೇಟಿವ್ಸನ್ನು ಹಾಕೋ ಅಗತ್ಯ ಇಲ್ಲ. ಇದನ್ನು ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ, ತುಂಬ ದಿವಸ ಕೂಡ ಸ್ಟೋರ್ ಮಾಡಿ ಇಡಬಹುದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ನಂತರ ಚೆನ್ನಾಗಿ ಈ ಥರ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಸಕ್ಕರೆ ಮತ್ತು ಉಪ್ಪನ್ನು ಸೇರಿಸಿ ಇಡೋದ್ರಿಂದ ತುಂಬ ಕಾಲ ಬರುತ್ತೆ, ಅದಕ್ಕೋಸ್ಕರ ಹಾಕೋದು. ಇದಕ್ಕೆ ವಿನೆಗರ್ ಯಾವುದು ಹಾಕಬೇಕು ಅಂತ ಇಲ್ಲ. ಈ ಥರ ಕನ್ಸಿಸ್ಟೆನ್ಸಿ ಇರುತ್ತೆ, ಹೋಗ್ತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಒಂದು ಐದಾರು ನಿಮಿಷ ಚೆನ್ನಾಗಿ ಕುದಿಬೇಕಿದು. ಈಗ ಇದನ್ನು ಆಫ್ ಮಾಡಿ ಹಾಗೆ ಬಿಟ್ಬಿಡಬೇಕು. ಇನ್ನೊಂದು ಕಡೆ ನಾವು ಕರಿಯೋದಕ್ಕೆ ರೆಡಿ ಮಾಡ್ಕೋಬೇಕು. ಮೊದಲನೇದಾಗಿ ಕ್ಯಾಬೇಜಿಗೆ ಒಂದು ಬೌಲ್ನಷ್ಟು ಕಾರ್ನ್ಫ್ಲೋರು, ಅರ್ಧ ಬೌಲ್ನಷ್ಟು ಅಕ್ಕಿ ಹಿಟ್ಟು, ಕಾಲು ಬೌಲ್ನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಯಾವುದೇ ಸೋಡಾ ಯಾವುದು ಬೇಕಾಗಲ್ಲ ಇದಕ್ಕೆ, ಫ್ಲಫಿಯಾಗಿ ಬರುತ್ತೆ. ನಂತರ ಖಾರದ ಪುಡಿ, ನಂತರ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲವನ್ನೂ ಸೇರಿಸಿ ಈ ಥರ ಕೈಯಿಂದ ಮೊದಲು ಚೆನ್ನಾಗಿ ನೀಟಾಗಿ ಕಲಿಸ್ಕೊಂಬಿಡ್ಬೇಕು. ಈ ಥರ ನೀಟಾಗಿ ಕಲಿಸ್ಕೊಂಡಾದಮೇಲೆ ಅದಕ್ಕೆ ಎಷ್ಟು ಹಿಡಿಸುತ್ತೋ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ತುಂಬ ನೀರನ್ನು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಫೇಲ್ ಮಾಡ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ಲಡ್ಡು ಥರ ಉಂಡೆ ಕಟ್ಟೋದಕ್ಕೆ ಬರಬೇಕದು. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಕರೆಕ್ಟಾಗಿ ಬರುತ್ತೆ. ಇದು ಒಳಗಡೆಯಿಂದ ಫ್ಲಫಿಯಾಗಿ ಬರುತ್ತೆ, ಮತ್ತು ಸೋಡಾ ಅದು ಯಾವುದು ಹಾಕಬೇಕು ಅಂತ ಎಂತ ಇಲ್ಲ. ಈ ಥರ ಮಾಡಿಕೊಂಡು ಎಲ್ಲವನ್ನು ನಾನು ಉಂಡೆ ಕಟ್ಟಿ ಇಟ್ಕೊಂಡಿದ್ದೆ. ನಂತರ ಎಣ್ಣೆನ ಕಾಯೋಕೆ ಇಟ್ಬಿಟ್ಟು ಒಂದೊಂದಾಗಿ ಎಣ್ಣೆಯಲ್ಲಿ ಈ ಥರ ಬಿಡಬೇಕು. ಈ ಥರ ಎಣ್ಣೆ ಚೆನ್ನಾಗಿ ಕಾದರೆ ಮಾತ್ರ ಕರೆಕ್ಟಾಗಿ ಬರುತ್ತೆ. ಹಾಕಿದ ತಕ್ಷಣ ನಾವು ಅದನ್ನು ಕಲಿಸ್ಬಾರ್ದು, ಅದು ಒಡೆದೋಗ್ಬಿಡುತ್ತೆ. ಒಂದು ನಿಮಿಷ ಬಿಟ್ಟು ಅದು ಲೈಟಾಗಿ ಕಲರ್ ಚೇಂಜ್ ಆಗ್ತಿದ್ದ ಹಾಗೆ ನಾವು ಜಾಲರಿ ತೊಗೊಂಡು ಅದನ್ನು ನೀಟಾಗಿ ತಿರುವಾಕಬೇಕು. ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತವೆ. ನೋಡಿ, ಈ ಥರ ಕಲರ್ ಸ್ವಲ್ಪ ಚೇಂಜ್ ಆಗ್ತಿದ್ದ ಹಾಗೆ ತಿರುವಾಕಬೇಕು ಅದನ್ನು.
ತಿರುವಾಕಿ ಮತ್ತೆ ಒಂದು ಎರಡು ನಿಮಿಷ ಬೇಯಿಸ್ಬೇಕು. ಅದನ್ನು ಸಣ್ಣ ಉರಿನಲ್ಲಿ ಬೇಯಿಸಿ. ತುಂಬ ದೊಡ್ಡ ಉರಿನಲ್ಲಿ ಆದರೆ ಹೊರಗಡೆಯಿಂದ ಬೇಯುತ್ತೆ, ಕಪ್ಪಗಾಗ್ಬಿಡುತ್ತೆ, ಒಳಗಡೆಯಿಂದ ಬೇಯಲ್ಲ ಮತ್ತು ಕ್ರಿಸ್ಪಿಯಾಗಿ ಕೂಡ ಬರಲ್ಲ. ಎರಡು ಸಲ ಏನು ಕರಿಬೇಕು ಅಂತಿಲ್ಲ. ನಾನು ಹೇಳಿರುವಂಥ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿದ್ರೆ ಒಂದು ಸಲದಲ್ಲೇ ಕ್ರಿಸ್ಪಿಯಾಗಿರುವಂತಹ ಈ manchuri ರೆಡಿ ಆಗುತ್ತೆ. ನಂತರ ಎಲ್ಲವನ್ನು ಈ ಥರ ಕಲರ್ ಬಂದ ತಕ್ಷಣ ತೆಗೆದು ಇಟ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಆಮೇಲೆ ಸ್ಲರಿ ಬೇಕಾಗುತ್ತೆ, ಕಾರ್ನ್ಫ್ಲೋರ್ ಸ್ಲರಿ. ಅದಕ್ಕೋಸ್ಕರ ಎರಡು ಚಮಚ ಕಾರ್ನ್ಫ್ಲೋರ್ ಹಿಟ್ಟನ್ನು ಒಂದು ಬೌಲ್ ನೀರಿಗೆ ಹಾಕಿ ಈ ಥರ ಕಲಸಿ ಇಟ್ಕೋತಾ ಇದ್ದೀನಿ. ಈ ಥರ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡು ನಾವು ಒಗ್ಗರಣೆ ಮಾಡಲಿಕ್ಕಿದೆ. ನೋಡಿ, ಸಾಸ್ ಕೂಡ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದು ಬಿಸಿ ಇದ್ದರೂ ಪರವಾಗಿಲ್ಲ, ತಣ್ಣಗಾದರೂ ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಒಳಗಡೆಯಿಂದ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಕ್ರಿಸ್ಪಿಯಾಗಿ ಕೂಡ ಬಂದಿದೆ, ಒಳಗಡೆಯಿಂದ ಬೆಂದಿದೆ. ನಂತರ ಒಂದು ಬಾಣಲಿನ ಒಲೆ ಮೇಲೆ ಇಟ್ಬಿಟ್ಟು ಅದಕ್ಕೆ ಒಂದು ಸೌಟ್ನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನಂತರ ಒಂದು ಹಿಡಿಯಷ್ಟು ನಾವು ಹೆಚ್ಚಿಟ್ಕೊಂಡಂತಹ ಈರುಳ್ಳಿ ಮತ್ತು ಕ್ಯಾಪ್ಸಿಕಮನ್ನು ಹಾಕ್ಕೋಬೇಕು. ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಎರಡನ್ನು ಚೆನ್ನಾಗಿ ಹುರ್ಕೋಬೇಕು. ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದು ಮೆತ್ತಗಾಗಲ್ಲ, ಒಂಥರ ಅದರ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಈ ಥರ ಹುರಿತಿದ್ದ ಹಾಗೆ ಅದಕ್ಕೆ ನಾವು ಮಾಡಿಟ್ಕೊಂಡಂತಹ tomoto ಸಾಸನ್ನು ಹಾಕ್ಕೋಬೇಕು. ಇದಕ್ಕೆ ರೆಡ್ ಚಿಲ್ಲಿ ಸಾಸು ಮತ್ತು ಗ್ರೀನ್ ಚಿಲ್ಲಿ ಸಾಸು ಬೇಕಿದ್ದರೂ ಸೇರಿಸ್ಕೋಬೋದು. ಆದರೆ ಈ ಥರ ಟೂ ಇನ್ ಒನ್ ಸಾಸ್ ಮಾಡಿದ್ರೆ ಅದು ಎರಡೂ ಹಾಕಬೇಕು ಅಂತಿಲ್ಲ. ನಂತರ ಸ್ಲರಿನ ಸೇರಿಸ್ಕೋಬೇಕು. ಕಾರ್ನ್ಫ್ಲೋರ್ ಕರಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಈ ಪ್ರೊಸೆಸನ್ನು ಸ್ವಲ್ಪ ಸಣ್ಣ ಉರಿನಲ್ಲಿ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಸೋಯಾ ಸಾಸನ್ನು ಸೇರಿಸ್ತಾ ಇದ್ದೀನಿ. ಸೋಯಾ ಸಾಸ್ ಸೇರಿಸೋದ್ರಿಂದ ಅರೋಮ ಚೆನ್ನಾಗಿರುತ್ತೆ, ಹಾಗಾಗಿ ಸೇರಿಸ್ಕೋಬೇಕು. ಈ ಥರ ಚೆನ್ನಾಗಿ ಕಲಿಸ್ಬೇಕು. ಹೊರಗಡೆ ತಿನ್ನುವಂಥ ಎಕ್ಸಾಕ್ಟ್ ಟೇಸ್ಟ್ ಬರುತ್ತೆ. ಮನೆಯಲ್ಲಿ ಮಾಡೋದ್ರಿಂದ ಹೆಲ್ದಿ ಕೂಡ ಹೌದು. ಸಾಯಂಕಾಲದ ಹೊತ್ತಿಗೆ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ಈ ಥರ ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಕರ್ದಿರೋ ಅಂತಹ manchurian ಸೇರಿಸ್ಕೋಬೇಕು. ನಾನು ಮಾಡಿರುವಂತಹ ಕ್ವಾಂಟಿಟಿಗೆ ಇದು ಕರೆಕ್ಟಾಗಿರುತ್ತೆ. ನಿಮಗೆ ಕ್ವಾಂಟಿಟಿನ ನೋಡಿಕೊಂಡು ನೀವು ಹೆಚ್ಚು ಕಮ್ಮಿನ ಮಾಡ್ಕೋಬೇಕು, ಟೇಸ್ಟ್ಗೇನು ವ್ಯತ್ಯಾಸ ಆಗೋಲ್ಲ. ಹೆಚ್ಚು ಉಳಿದಿರೋ ಅಂತಹ ಸಾಸನ್ನು ನಾವು ಯಾವ್ದಾದ್ರು ಗ್ಲಾಸ್ ಜಾರ್ಗೆ ಹಾಕಿ ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬ ದಿನ ನಾವು ಯೂಸ್ ಮಾಡ್ಬೋದು. ತುಂಬ ಕ್ವಾಂಟಿಟಿಯಲ್ಲಿ ಕೂಡ ಮಾಡಿ ಇಟ್ಕೊಂಡ್ರೆ ವರ್ಷಾನುಗಟ್ಟಲೆ ಯೂಸ್ ಮಾಡೋಕ್ಕಾಗುತ್ತೆ.
ಈ ಥರ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗೋ ಥರ ಕಲಸಿ ಒಂದು ಎರಡು ನಿಮಿಷ ಹಾಗೆ ಒಲೆ ಮೇಲೆ ಇಟ್ಟು ಬಿಡಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇವಾಗ ನಮ್ಮ cabbage manchuri ರೆಡಿಯಾಗಿದೆ. ಇದನ್ನು ನಾವು ಸರ್ವ್ ಮಾಡ್ಬೋದು. ನನ್ನ ರೆಸಿಪಿಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. ಎಂಡಲ್ಲಿ ಈ ಥರ ಈರುಳ್ಳಿ, ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜನ್ನು ಹಾಕ್ಕೊಂಡು ಸವಿಬೋದು. Thank you.